Welcome back ಗಿರಿಲೋಕ channel. ಎಲ್ಲರಿಗೂ ನಮ್ಮ ಗಿರಿಲೋಕ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾವು ಇವತ್ತೊಂದು ಬೀಟ್ರೋಟ್ ರೆಸಿಪಿ ತೋರಿಸ್ತೀನಿ. ಇದಕ್ಕೆ ಬೀಟ್ರೋಟ್ ಕೋಸಂಬರಿ ಅಂತಾರೆ. ಇದಕ್ಕೆ ಏನೇನು ಬೇಕಪ್ಪ ಅಂದ್ರೆ, ಮೊದಲಿಗೆ ಬೀಟ್ರೋಟ್ ಸಿಪ್ಪೆ ತೆಗೆದು ಕ್ಲೀನಾಗಿ ತುರಿದು ಇಟ್ಕೋಬೇಕು. ಆಮೇಲೆ ಕಾಯಿ ತುರಿ, ಒಂದು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಮೀಡಿಯಮ್ ಸೈಜ್ ಕಟ್ ಮಾಡ್ಕೇರಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ಪೂನ್ ಹೆಸರು ಬೇಳೆನ ಐದು ನಿಮಿಷ ನೆನೆ ಇಡ್ಬೇಕು. ಆಮೇಲೆ ಒಂದು ಹೆಸರು ಕರಿಬೇವು. ಈಗ ಒಂದು ಪಾತ್ರೆ ಬಿಸಿ ಮಾಡೋಕೆ ಇಟ್ಕೊಂಡು ಅದಕ್ಕೊಂದು ಮೂರು ಸ್ಪೂನ್ ಎಣ್ಣೆ ಹಾಕೋಣ. ಚಿಕ್ಕ ಸ್ಪೂನ್ ಇದು, ದೊಡ್ಡ ಸ್ಪೂನ್ ಆದ್ರೆ ಒಂದೇ ಒಂದು ಸ್ಪೂನ್ ಸಾಕು. ಒಂಚೂರು ಸಾಸ್ವೆ, ಜೀರಿಗೆ ಒಗ್ಗರಣೆಗೆ ಹಾಕ್ಬೇಕು. ಆಮೇಲೆ ಕರಿಬೇವು. ಈ ಮೆಣ್ಸಿನ್ಕಾಯಿನ ಮೊದಲಿಗೆ ಹಾಕ್ಬೇಕು ಯಾವಾಗಲೂ ಎಣ್ಣೆಗೆ, ಯಾವ್ದಾರ ಒಗ್ಗರಣೆ ಮಾಡಿರಿ ನೀವು. ಯಾಕಪ್ಪ ಅಂದ್ರೆ ಮೆಣ್ಸಿನ್ಕಾಯಿ ಎಣ್ಣೆ ಕ್ಲೀನಾಗಿ ಕರಿತಾವಲ್ಲ, ತಿನ್ನೋ ಮುಂದೆ ಟೇಸ್ಟ್ ಅನ್ನಿಸ್ತಾವೆ. ಇಲ್ಲಪ್ಪ ಅಂದ್ರೆ ಆಮೇಲೆ ಹಾಕಿದ್ವಿ ಅಂದ್ರೆ ಖಾರ ಖಾರ ಅನ್ನಿಸ್ತತಿ. ಈಗ ಅದಕ್ಕೆ ಈರುಳ್ಳಿನ ಸೇರಿಸ್ಕೇರಿ. ಇವೆರಡು ಆದಮೇಲೆ ಒಂಚೂರು ರುಚಿಗೆ ಉಪ್ಪು ಹಾಕೋಬೇಕು. ಉಪ್ಪು ಸೇರಿಸಿದ ನಂತರ ನೆನೆಸಿಟ್ಕೊಂಡಿದ್ವಲ್ಲ ಹೆಸರು ಬೇಳೆನ, ಅವ್ನ ನೀರು ತೆಗೆದು ಹಾಕ್ಬೇಕು. ನೀರು ಹಾಕಿದ್ವಿ ಅಂದ್ರೆ ಮುದ್ದೆ ಮುದ್ದೆ ಆಕತಿ, ಅದಕ್ಕೆ ನೀರೆಲ್ಲ ತೆಗೆದು ಆಮೇಲೆ ಕ್ಲೀನಾಗಿ ಈರುಳ್ಳಿ ಮೆಣ್ಸಿನ್ಕಾಯಿ ಜೊತೆಗೆ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ತುರಿದಿಟ್ಕೊಂಡಿರೋ ಬೀಟ್ರೋಟ್ ಇರ್ತೈತಲ್ಲ, ಅದನ್ನು ಸೇರಿಸ್ಕೋಬೇಕು. ಅದನ್ನು ಹಾಕಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಬೇಕು. ನೋಡಿರಿ, ಇದು ಭಾಳ ಸುಲಭ ಮಾಡೋದು, ಸುಲಭ, ರುಚಿನೂ ಆಗಿರ್ತೈತಿ. ಬೆಳಗ್ಗೆ ಬೇಗ ಆಕತಿ, ಬೆಳಗ್ಗೆ ಅವಸರ ಇರ್ತೈತಲ್ಲ. ಆಮೇಲೆ ನೋಡಿರಿ, ಚೆನ್ನಾಗಿ ಕಾಣಿಸ್ತೈತಿ ರೆಡ್ಡಾಗಿ, ಉದುರು ಉದುರಾಗಿ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಅನ್ನದ ಜೊತೆಗೂ ಚೆನ್ನಾಗಿರ್ತೈತಿ ಇದು. ಕ್ಲೀನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನ. ಹೆಚ್ಚಿದ್ರೆ ಅದು ಸ್ವಲ್ಪ ರಸ ಬಿಟ್ಕೊಂಡು ರೆಡ್ ರೆಡ್ ಇದು ಆಕತಿ. ತುರಿದು ಈ ಥರ ಮಾಡಿದ್ವಪ್ಪ ಅಂದ್ರೆ ಚೆನ್ನಾಗಿ ಆಕತಿ. ಈಗ ಬಾಯಿ ಮುಚ್ಚಿರಿ, ಗ್ಯಾಸ್ ಆಫ್ ಮಾಡಿರಿ. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಕರಿಬೇವನ್ನ ಸೇರಿಸಿ ಮಿಕ್ಸ್ ಮಾಡಿದ್ವಪ್ಪ ಅಂದ್ರೆ ಬೀಟ್ರೋಟ್ ಕೋಸಂಬರಿ ರೆಡಿ ಆಯ್ತು.
ಯಾರಾರ ಗೆಸ್ಟ್ ಬಂದಾಗ ಏನು ಪಲ್ಯ ಇಲ್ಲ ಅಂದಾಗ ಬೀಟ್ರೋಟ್ ಇತ್ತಪ್ಪ ಮನೆಯಾಗ ಅಂದ್ರೆ ಸುಲಭವಾಗಿ ಮಾಡಿಬಿಡ್ಬೋದು. ಇದ್ರ ಜೊತೆಗೆ ಮೂಲಂಗಿ ಗಡ್ಡಿದು ಕೋಸಂಬರಿ ಐತಿ, ಆಮೇಲೆ ಮೊಳಕೆ ಕಾಳಿಂದು ಮಡ್ಕೆ ಕಾಳಿನ ಪಲ್ಯ ಐತಿ. ಅದು ವಿಡಿಯೋ ಬೇಕಂದ್ರೆ ನೆಕ್ಸ್ಟ್ ಹಾಕ್ತೀನಿ. Thank you for watching.